Audio Jungle.
ಆಲೂರು ತಾಲೂಕಿನ ಕಣತೂರು ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಚೇತನರ ಗ್ರಾಮ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪೃಥ್ವಿ ಜಯರಾಮ್ ಮಾತನಾಡಿ, ವಿಕಲಚೇತನರು ಯಾವ ರೀತಿಯಲ್ಲೂ ಇತರರಿಗೆ ಕಡಿಮೆ ಸಾಮರ್ಥ್ಯ ಹೊಂದಿಲ್ಲ. ವಿಕಲಚೇತನರ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಇನ್ನೂ ಹೆಚ್ಚಿನ ಸರ್ಕಾರದ ಯೋಜನೆ ಹಾಗೂ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ನೀಡುವುದಾಗಿ ತಿಳಿಸಿ, ಸಭೆಯಲ್ಲಿ ಅಂಗವಿಕಲರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಹಾಗೂ ಸಮಸ್ಯೆಗಳ ಕುರಿತು ಚರ್ಚಿಸಿ ಅಂಗವಿಕಲರಿಗೆ ಇರುವ ಸೌಲಭ್ಯಗಳ ಬಗ್ಗೆ ತಿಳಿಸಲಾಯಿತು. ಸರ್ಕಾರ ವಿಶೇಷ ಚೇತನರಿಗೂ ಸಮಾನ ಅವಕಾಶ ನೀಡುತ್ತಿದೆ. ಗ್ರಾಮ ಮಟ್ಟದ ಅಧಿಕಾರಿ ಜವಾಬ್ದಾರಿ ವಹಿಸಿ ಕಾರ್ಯನಿರ್ವಹಿಸಿದರೆ ಮಾತ್ರ ವಿಕಲಚೇತನರಿಗೆ ಸವಲತ್ತು ಸಿಗಲು ಸಾಧ್ಯ ಎಂದರು. ಇದೇ ಸಂದರ್ಭದಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಹನ್ನೆರಡು ಜನ ಫಲಾನುಭವಿಗಳಿಗೆ ಸೋಲಾರ್ ಲೈಟ್ ವಿತರಿಸಲಾಯಿತು.
ವತಿಯಿಂದ ನಾವು ಇವತ್ತು ನಿಮಗೆ ನೀಡ್ತಾ ಇದೀವಿ. ಇದರ ಸದುಪಯೋಗ ಪಡ್ಕೊಳ್ಳಿ. ಅದೇ ರೀತಿ ಈಗ ಇಷ್ಟೊಂದು ಜನ ಬಂದಿದ್ದೀರಾ, ತುಂಬಾ ಖುಷಿ ಆಯ್ತು. ನಾವು ಮಾಮೂಲಾಗಿ ಗ್ರಾಮ ಸಭೆ ಮಾಡಿದಾಗಲೇ ಜನಗಳು ಬರೋದು ಸ್ವಲ್ಪ ಕಷ್ಟ. ಅಂಥದ್ರಲ್ಲಿ ಇವತ್ತು ವಿಶೇಷ ಚೇತನರ ಸಭೆಯಲ್ಲಿ ನೀವೆಲ್ಲ ಬಂದಿರುವಂಥದ್ದು ನಮಗೆ ತುಂಬಾ ಸಂತೋಷ. ಇನ್ನು ಮುಂದಿನ ಗಿಡ- ದಿನಗಳಲ್ಲಿ ನಾವು ನಿಮಗೆ ಏನು ಇನ್ನೂ ಹೆಚ್ಚಿನ ಸಲಹೆ ಸಾ- ಮತ್ತು ನಮ್ಮ ಕಡೆಯಿಂದ ಏನು ಮಾಡಬಹುದು ಅಂತ ನಿಮ್ಮ ಒಂದು ಮನವಿ ಇದೆ, ಅದನ್ನ ನೀವಿಲ್ಲಿ ಹೇಳ್ಬೋದು, ಚರ್ಚೆ ಮಾಡ್ಬೋದು. ನಿಮ್ಮಲ್ಲಿರುವಂತಹ ಪರಿಸ್ಥಿತಿಗಳು, ನಿಮಗೆ ಯಾವ್ಯಾವ ರೀತಿ ಆ, ಸೌಲಭ್ಯ ಅಥವಾ ಸೌಕರ್ಯಗಳು ಬೇಕು ಅನ್ನೋದನ್ನ ಹೇಳಿದ್ರೆ ಅದನ್ನ ನಾವು ಪಂಚಾಯತಿ ಮಟ್ಟದಲ್ಲೂ ಚರ್ಚೆ ಮಾಡ್ತೀವಿ. ಮತ್ತೆ ಮೇಲೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಸರ್ಕಾರದ ಮಟ್ಟಕ್ಕೂ ಕೂಡ ಅದನ್ನ ಕಳಿಸುವಂತ ವ್ಯವಸ್ಥೆನ ಈ ಸಂದರ್ಭದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ, ನನಗೆ ಕೊಟ್ಟಂತಹ ಈ ಅವಕಾಶಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ. ಆಮೇಲೆ ನಾನು ಮಾತಾಡ ಅಲ್ಲ, ನನಗೊಂದು ಅವಶ್ಯಕತೆ ಮೆಂಬರ್.
ಅಂತ ಬಂತು. ಅದೇ ಕಾರಣಾಂತರಗಳಿಂದ ಏನಾಗುತ್ತೆ, ತಿಂಗಳುಗಳು ಚೇಂಜ್ ಆಗಿ ಡೇಟ್ ಏನೋ ಒಂದು ಕಾರಣಾಂತರ ಇದ್ದೇ ತಾಂತ್ರಿಕ ಅಡಚಣೆ ಆಗಿರ್ಬೋದು, ಇಲ್ಲದಿದ್ದರೆ ಯಾವುದೇ ಕಾರಣಗಳಿಂದಾಗಿ ಸ್ವಲ್ಪ ತಡ ಆಗಿರ್ಬೋದು. ಆದರೆ ನಮ್ಮ ಇಲಾಖೆ ಉದ್ದೇಶ ಇಷ್ಟೇ, ನಮ್ಮ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ಏನು ವ್ಯಾಪ್ತಿ ಬರ್ತಕ್ಕಂಥ ವಿಕಲಚೇತನರಿಗೆ ಇಲಾಖೆಯಲ್ಲಿ ಬರ್ತಕ್ಕಂಥ ಸೌಲಭ್ಯಗಳು ಅರಿವು ಮೂಡಿಸಬೇಕು ಅನ್ನತಕ್ಕಂಥದ್ದು ಇದೆ. ನಿಮಗೆ ಗೊತ್ತಿದೆ, ಇಲಾಖೆಯಲ್ಲಿ ಈಗ ಪ್ರದೀಪ್ ನಿಮ್ಮಲ್ಲಿದ್ದಾರೆ, we are W ಅಂತ. ಅವ್ರ ಕರ್ತವ್ಯ ಕೆಲಸ ಏನೇನು ಕರ್ತವ್ಯ ಏನಂದರೆ ನಿಮ್ಮಗಳ ಬಗ್ಗೆ ಸರ್ವೆ ಮಾಡ್ತಕ್ಕಂಥದ್ದು, ನಿಮ್ಮಗಳ ಮಾಹಿತಿ, ಪ್ರತಿಯೊಬ್ಬರು ವಿಕಲಚೇತನರ ಮಾಹಿತಿಯನ್ನು ಇಟ್ಕೊಳ್ತಕ್ಕಂಥದ್ದು, ಅದು ಗ್ರಾಮೀಣಾಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತಂದು ಅಲ್ಲಿರ್ತಕ್ಕಂಥ ಏನು ಶೇಕಡ ಐದರಷ್ಟು ಈಗ ಅನುದಾನ ಒಂದೊಂದ್ಸರಿ ಬಂದಿರ್ತದಲ್ಲ ವರ್ಷದಲ್ಲಿ, ಅದನ್ನು ತೆಗೆದುಕೊಂಡು ಅವರು ಅವ್ರಿಗೇನೋ ಒಂದು ಒಂದು ಚಿಕ್ಕ ಪುಟ್ಟ ಸಹಾಯವನ್ನು ಮಾಡ್ತಾರೆ. ಅವ್ರಿಗೇನೊಂದು ಬಜೆಟಲ್ಲಿ ಇಟ್ಕೊಂಡು ಅದೇ ಐದು ಪರ್ಸೆಂಟಲ್ಲಿ ತೆಗೆದು ಏನು ಮಾಡ್ಬೋದು ಅಂತ ಅಧ್ಯಕ್ಷ ಇರ್ತಾರೆ, ಅವ್ರ ಮಂಡಳಿ ಇರ್ತದೆ, ತೀರ್ಮಾನ ಅನ್ಕೊಂಡು ಮಾಡ್ಬೋದು. ಒಂದು ಸಂತೋಷ ಅಂತ ಏನಂದರೆ, ಈ ಸರಿ ಎಲ್ಲ ಗ್ರಾಮ ಪಂಚಾಯತಿಗಳು ಪ್ರತ್ಯೇಕವಾಗಿ ಯಾರಿಗೂ ಕೊಟ್ಟಿಲ್ಲ ಈ ಸರಿ. ಆದರೆ ನಾವು ಸಂತೋಷ ಪಡಬೇಕು, ಕಣತೂರು ಗ್ರಾಮ ಪಂಚಾಯತಿಯಲ್ಲಿ ಪ್ರತ್ಯೇಕವಾಗಿ ಕೊಟ್ಟಿದ್ದಾರೆ. ಇದು ತುಂಬ ಸಂತೋಷದ ವಿಷಯ ಇದು. ಯಾಕಂದರೆ ನಾನು ನೋಡಿದಾಗ ಎಲ್ಲ ಪಂಚಾಯತಿ ಆಯಿತು, ಗ್ರಾಮ ಸಭೆಗಳು ಮುಗೀತು, ಎಲ್ಲೂ ಸಹ ಪ್ರತ್ಯೇಕವಾಗಿ ಯಾರಿಗೂ ಕೊಟ್ಟಿಲ್ಲ. ಎಲ್ಲ ಏನಂತ ಗೊತ್ತಾ, P D O.
Pradeep, T V forty six Malenadu news, Alur.